ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಪುರುಷ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾವುದೇ ವ್ಯಕ್ತಿಯನ್ನಾದರೂ ಕೂಡ ನಿಮ್ಮಂತೆ ಸಂಪೂರ್ಣವಾಗಿ ಮಾಡ್ಕೊಳ್ಬೇಕು. ಇಷ್ಟಪಟ್ಟಿದ್ದೀವಿ, ಆದರೆ ನಮ್ಮನ್ನು ಮೋಸ ಮಾಡಿ ಬಿಟ್ಟು ಹೋಗ್ತಾ ಇದ್ದಾರೆ. ನಾವು ಎಷ್ಟೇ ಪ್ರೀತಿ ಕೊಟ್ಟರು ಕೂಡ ಅವ್ರು ನಮಗೆ ಪ್ರೀತಿನ ಕೊಡ್ತಾ ಇಲ್ಲ. ಯಾವುದೇ ಒಂದು ವಿಷಯದಲ್ಲೂ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ. ಗಂಡ ಹೆಂಡತಿಯ ಮಧ್ಯ ಜಗಳಗಳು, ಮನಸ್ತಾಪಗಳು ಬರ್ತಾ ಇದೆ. ಇದಕ್ಕೆಲ್ಲ ಶಾಶ್ವತ ಪರಿಹಾರನೇ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗಿ ಪರಿಹಾರ ಇದೆ. ಕೇವಲ ತುಳಸಿ ಎಲೆ ಮತ್ತು ಕಾಮ್ ಕಸ್ತೂರಿ ಎಲೆಯನ್ನು ತೆಗೆದುಕೊಂಡು ಮಾಡಬಹುದಾದಂತಹ ಸರಳವಾದ ಪರಿಹಾರ ತಂತ್ರ. ನೀವು ಇಷ್ಟಪಟ್ಟಂತಹ ಯಾವುದೇ ವ್ಯಕ್ತಿಯನ್ನಾದರೂ ಸಹ ನಿಮ್ಮಂತೆ ಮಾಡ್ಕೊಳ್ಳೋಕೆ ಕೇವಲ ಈ ಎರಡು ಎಲೆಗಳನ್ನು ಬಳಸಿದರೆ ಸಾಕು. ಒಂದು ಲೋಟ ಹಾಲಿನಲ್ಲಿ ಈ ಎರಡು ಎಲೆಗಳನ್ನು ಹಚ್ಚಬೇಕು. ಅದರ ನಂತರ ಕೃಷ್ಣನ ಪಾದದ ಮುಂದೆ ಇಟ್ಟು ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರವನ್ನು ಜಪಿಸಬೇಕು. ಗಂಡ ಹೆಂಡತಿ ನಡುವೆ ಜಗಳ ಇದ್ರೂ ಕೂಡ ದೂರವಾಗುತ್ತೆ. ಅತ್ತೆ ಮನೆಯಲ್ಲಿ ಕಾಟ ಕೊಡ್ತಾ ಇದ್ರೂ ಕೂಡ ಅದು ಸರಿ ಹೋಗುತ್ತೆ. ಅತ್ತೆ ಸೊಸೆ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧ ಆಗಿರಬಹುದು, ಅಥವಾ ಪ್ರೀತಿಸಿದಂತಹ ವ್ಯಕ್ತಿಯ ಸಂಬಂಧ ಆಗಿರ್ಬೋದು, ಯಾವುದನ್ನು ಕೂಡ ಈ ಒಂದು ಸಣ್ಣ ಪರಿಹಾರದ ಮೂಲಕ ಮಾಡ್ಕೊಳ್ಬಹುದು. ಈ ಒಂದು ತಂತ್ರವನ್ನು ನೀವು 3 ವಾರ ಮಾಡಬೇಕಾಗುತ್ತೆ. ಮಂಗಳವಾರ ಮಾಡಿದರೆ ಹೆಚ್ಚಿನ ಒಂದು ಸೂಕ್ತವಾದ ಫಲ ಸಿಗ್ತಾ ಹೋಗುತ್ತೆ. ಖಂಡಿತವಾಗಿ ಈ ಒಂದು ತಂತ್ರ ನಿಮಗೆ ಪೂರ್ಣವಾದ ಫಲವನ್ನು ಕೊಡುತ್ತೆ. ಕೇವಲ ಮನೆಯಲ್ಲಿ ಇರ್ತಕ್ಕಂಥ ಗಿಡವನ್ನು ಬಳಸಿ ಯಾವ ರೀತಿ ನೀವು ಇಷ್ಟಪಟ್ಟಂಥವ್ರನ್ನ ನಿಮ್ಮಂತೆ ಮಾಡ್ಕೊಳ್ಬಹುದು ಎಂಬ ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ಶಾಶ್ವತವಾದ ವಶೀಕರಣ ತಂತ್ರಗಳನ್ನು ತಿಳಿಸಿಕೊಡ್ತಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ತಿಳಿಸಿಕೊಡ್ತಾರೆ.